ಬಿಮಲ್ ಇನ್ನೂ ಬಂದಿಲ್ವಾ?
ಇಲ್ಲ ಕಣತ್ತೆ, ಇನ್ನೂ ಬಂದಿಲ್ಲ.
ಬಂದಿಲ್ವಾ? ಎಲ್ಲೋ ಅಕ್ಕ ಏನೋ ಹೆಚ್ಚು ಮಾಡಿ ಇಕ್ತಿದ್ದಾಳ ಕಣ ತಮ್ಮನ್ಗೆ.
ಏನು ಹೆಚ್ಚು ಮಾಡಿ ಕಳು? ಏನೋ ಕಾಪಿನ ಕಾಯಿಸ್ಕೊಟ್ರಂತೆ, ಕುಡ್ದುಟ್ಟು ಬರ್ತಾ ಇದ್ದಾನಂತೆ.
ಅಷ್ಟಕ್ಕೆ ಕಳಿಸ್ಬಿಟ್ಲ ನನ್ನ ಮಗಳು ತಮ್ಮನ್ಗೇನು ಮಾಡ್ದಂಗೆ?
ಏನು ಮಾಡಳು? ಯಾವ ತಮ್ಮನಿಗೂ ಏನು ಮಾಡಿಲ್ಲ, ಏನೂ ಇಲ್ಲ.
ಎಲ್ಲೋ ಏನೋ ಕೆಲಸ ಕೆಲಸ ಇತ್ತೇನೋ, ಅದಕ್ಕೆ ಮಾಡಿಲ್ಲ. ಇಲ್ಲಾಂದ್ರೆ ತಮ್ಮನ ಹಂಗೆ ಕಳಿಸ್ತಿದ್ಲ ಅವಳು. ಅವಳಾದ್ರೂ ಹಸೆ ಹಂಗೆ ಕಳ್ಸಕ್ಕೆ. ಚಿನ್ನು ಎಲ್ಲ?
ಒಳಗವಳೆ.
ನೀನೇ ಅಂತ ಕೆಲಸ ಮಾಡಿದಿ ನೋಡು. ತಂದಾಗ ತಮಾಷೆ ನೋಡ ಬುದ್ಧಿ ಕಲಿಬೇಡಿ ಕಲೆ ನೀವು. ಅಲ್ಲಿ ಯಾಕುರ್ಲೆ ಹಂಗೆ ಬುದ್ಧಿ ಕಲ್ತಿದ್ದೀರಿ ನೀವು ತಾನೇ?
ಅದೇ ಕತೆ ನಾನೇನತ್ತೆ ಮಾಡಿದೆ? ಇದೊಳೆ ಸರಿ ಬಿಡಿ ನೀವು. ಎಲ್ಲಕ್ಕೂ ನಾನೇ ಸಿಕ್ಕನ ನಿಮಗೆ?
ಎಲ್ಲಕ್ಕೂ ನೀವು ಸಿಗೋದಲ್ಲ. ಚಿನ್ನುನುವೇ ಸುಧಾನು ಮಾತಾಡ್ತಿಲ್ವಂತೆ ಗೊತ್ತಾ? ಇವಳು ಫೋನ್ ಎತ್ತುತ್ತಿಲ್ವಂತೆ. ಹಿಂಗೆ ಹಿಂಗೆ ಅವಮಾನ ಮಾಡ್ದಲ್ಲ ಎಲ್ರ ಮುಂದ್ಗಡೆ ನನಗೆ ಅನ್ಬಿಟ್ಟು ಫೋನ್ ಎತ್ತದಂಗೆ ಮಾತಾಡ್ದಂಗೆ ಕೂತಿದ್ದಾಳಂತಲ್ಲ. ಹಿಂಗೆ ಮದ್ವೆಕ್ಕಿಂತ ಮುಂಚೆ ಮಾತಾಡ್ಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಡ್ತಾರೆ, ಮುಂದಿನ ಜೀವನ ಚೆನ್ನಾಗಿರಕ್ಕೆ ಸಾಧ್ಯ ಆಗೋದು. ಅದೇ ಹೆಂಗಿರ್ಲೆ ನಿಮಗೆ ಮನ್ಸ್ ಬದದ ಹಂಗೆ ತಂದಾಕ್ಬಿಟ್ಟು ತಮಾಷೆ ನೋಡೋ ಬುದ್ಧಿಯ ಹಸಿ ಕಮ್ಮಿ ಮಾಡು ನೀನು. ಭಾಳ ತಟ್ಕುಗಾರ್ತಿಕಲ್ಲ ನೀನು. ನೀನು ಏನಾರ ಅನ್ಕೋ.
ಅಲ್ಲ ಕಣತ್ತೆ, ಎಲ್ಲಕ್ಕೂ ಬರೀ ಬೈತಿರಲ್ಲ ನೀವು. ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದೆ? ನಿನ್ನ ಎಚ್ಚರಿಕೆಯಲ್ಲಿ ನೀನು ಇರವ ಅಂತ ಹೇಳ್ಕೊಟ್ಟಿತ್ತಪ್ಪ.
ಒಳ್ಳೆ ನನ್ನ ಮಗಳು ಹಂಗೆ ಚೆಂಗುಲ್ ನಂಗೆ ಬೆಳೆಸಿಲ್ಲ ಅವನ್ನ, ಆಯ್ತಾ? ನೀನು ಬೆಳೆಸಿರಂಗಂತೂ ನನ್ನ ಮಗಳು ಬಳಸಿಲ್ಲ. ಏನೋ ತಮಾಸೆಗೆ ಬಂದಂಗೆ ತಡೆ ಮೇಲೆ ಹೊರಿಕೊಂಡೆ, ಅಷ್ಟೊತ್ತು ಕತ್ತೆ ಬಂದ್ಬಿಟ್ಟು ಹಂಗೆ ಅಂದ್ಬಿಡ್ತು ಅಂತ ನಂಗೆ ಬೇಜಾರಾಯ್ತು ಕಣಜ್ಜಿ ಅಂತ ವೇದಂಗೆ ಅಂತದೆ. ನನಗೆ ಒಂಥರ ಒಯ್ದ ಮಾತಾಡೋದು ನೋಡಿದ್ರೆ ಜೀವೆಲ್ಲ ಒಂಥರ ಹೆಂಗಾಯ್ತು ಗೊತ್ತಾ? ಯಾಕಂಗೆ ಬುದ್ಧಿ ಕಲ್ತಿದ್ಯಾ ನೀನು? ಯಾಕಂಗೆ ಬುದ್ಧಿ ಕಲ್ತಿದ್ದಿಲ್ಲ ನೀನು? ಗೊತ್ತಾಗಕ್ಕಿಲ್ವಾ ನಿನಗೆ ಬುದ್ಧಿ ಕಲಿಯದ ವಸಿಯ? ಏಯ್, ನಿಮ್ಗೊಂಥರ ನಿಮಗೆ ನಿಮ್ಗೆ ಹೇಳಕ್ಕಾಯ್ಕಿಲ್ಲ. ನಿಮಗೆ ಅರ್ಥ ಮಾಡ್ಕೊಳ್ಳೋರ್ಗಾರೆ ಏನಾರು ಹೇಳ್ಬೋದು ಕಲೆ ಇಲ್ಲತ್ತ. ನಿಮ್ಮಂಥವ್ರಿಗೆ ಏನು ಹೇಳಕ್ಕಾಯ್ಕಿಲ್ಲ. ಏನೋ ಒಂದು ಒಳ್ಳೇದಾಗ್ಲಿ ಅನ್ನೋದು ಒಂದು ಮನ್ಸಲ್ಲಿ ಬರಬೇಕು ಹೊರ್ತು ದುರಾಸೆ ದುರ್ಬುದ್ಧಿ ಇರಬಾರ್ದು ಮನ್ಸಂಗೆ.
ಅಯ್ಯೋ ಅತ್ತೆ, ನಾನೇನತ್ತೆ ಮಾಡಿದೆ? ಎಲ್ಲಕ್ಕೂ ಬರೀ ಬೈಯೋದೇ ಮಾಡ್ತೀರಲ್ಲ ನೀವು.
ಬೋಯ್ದನೆಯ ಮುತ್ತಿಕರ ನಿನಗೆ, ಮುತ್ತಿಕರ್ಲೆ ನಿನಗೆ ಬೋಯ್ದನೆ ಮುತ್ತಿಕರ ಹೇಳು. ನೀವು ಮಾಡೋ ಕೆಲಸಗಳು ಒಂದೊಂದಲ್ಲ ಕಣವ. ಏಯ್, ನಿಜವಾಗ್ಲೂ ನನಗಂತೂ ಭಾಳ ಬೇಜಾರಾಯ್ತದೆ ಕಣ್ರವ. ಏನಾರು ಮಾಡ್ಕೊಳ್ಳಿ, ನಿಮ್ಗಳ್ಗೆ ಹೇಳಕ್ಕಾಯ್ಕಿಲ್ಲ. ಹೆಂಗೋ ಅಚ್ಚುಕಟ್ಟಾಗಿ ಗಂಡ ಮನೆನಾರು ನೆಮ್ಮದಿಯಾಗಿರ್ಲೇ ಹೆಣ್ಣು ಅನ್ನೋದನ್ನ ಆಸೆ ಮಾಡಬೇಕು. ತಾಯಿ ಪ್ರೀತಿ ಕಂಡಿದಾವ ಅವು? ಕಂಡಿದಾವ್ಲೆ ಪಾಪ. ತಾಯಿ ಪ್ರೀತಿ ಹೆಂಗೆ ಅಂತಾನೆ ಗೊತ್ತಿಲ್ಲ. ಈಗ ಹೆಂಗೋ ತಗ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಮದುವೆ ಹೊತ್ತಿಗೆ ಒಬ್ಬರ ಮನ್ಸು ಒಬ್ರು ಅರ್ಥ ಮಾಡ್ಕೊಂಡ್ರೆ ಹೆಂಗೋ ಸರಿ ಆಯ್ತದೆ ಅಂತ ನಾನು ಹಂಗೆ ಅಷ್ಟು ಆಸೆ ಮಾಡ್ತೀನಿ. ನೀನು ಅದೇನು ನಿಮ್ಮ ಬುದ್ಧಿಗಳು ನೀವು ತೋರ್ಬಿಡ್ತೀರ ನೀವು.
ನಾವೇನು ಚೆನ್ನಾಗಿರ್ಬೇಡಿ ಅಂತ ಹೇಳವತ್ತೆ, ಇದೇನು ಹಿಂಗೆ ಮಾತಾಡಿರಿ? ನಾವೇ ಚೆನ್ನಾಗಿರ್ಲಿ ನಮ್ಮ ಮಕ್ಕಳು ಅಂತ ನಾವು ಆಸೆ ಮಾಡೋದು. ಅದಕ್ಕೆ ತಾನೇ ಹಂಗೆ ಸುತ್ಕೊಂಡ್ ಪತ್ಕೊಂಡು ಮದುವೆಗೆ ಮುಂಚೆಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅಂದ್ಬಿಟ್ಟು ಕಾಳಜಿ ತೋರ್ಸೋದೇ ದೊಡ್ಡ ತಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಹೊಸಿ ಚೆನ್ನಾಗಿ ಕಾಳಜಿ ತೋರಕ್ಕಿಲ್ಲ ಕಣವ ನೀನು. ಕಾಳಜಿಯ ಭಾಳ ಚೆನ್ನಾಗಿ ತೋರಿಸ್ತೀಯ. ಕಾಳವ ಹೊಸಿ ಲಕ್ಷಣವಾಗಿ ತೋರಕ್ಕಿಲ್ಲ ಕಾಳಜಿಯ ನೀನು. ಮಾಡೋ ಬಂಗವ.
ಕಾಪಿ ಗೀಪಿ ಕೊಟ್ಟು ಕಳಿಸ್ಲೇ ಅವನಿಗೆ?
ಇಲ್ಲ, ತಕೊಂಡೋಗಿಲ್ಲ.
ಕೊಟ್ಬಿಟ್ಟು ಬರೋಗು, ತಗೊಂಡೋಗಿ.
ಹ್ಞೂ, ಸರಿ ಕಣತ್ತೆ, ಆಯಿತು, ತಕೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ಅದೇನು ಅಂಕ ಬಿಂಕ ಆಡೋದು ಕಲ್ತಿದ್ದಾಳು ಶಿವನೇ ಭಗವಂತ. ಮನ್ಸೂನ್ ಬರ್ತದೆ ಅನ್ಕೊಂಡು ಈ ಮಟ್ಕು ಅಹಂಕಾರ ಬರಬಾರ್ದು. ಏನು ಇವಳೆ ಸರಿ, ಏನಾರು ಮಾಡ್ಕೊಳ್ಳಾಕ ನಮ್ಗೇನು? ಏನಾರು ಮಾತಾಡೋರು ತಿಕ್ಕಮ್ಮಕ್ಕೆಲ್ಲ ಉರತ್ಕತ್ತದ ಇವಕ್ಕೆ. ಏ ಚಿನ್ನು, ಚಿನ್ನು.
ಏನಜ್ಜಿ?
ಊಟ ಮಾಡ್ದೆ?
ಹ್ಞೂ ಅಜ್ಜಿ, ಮಾಡಿದೆ.
ಇದು ಅದಕ್ಕೆ ಸುಧನ ಅಷ್ಟೊಂದು ಫೋನ್ ಮಾಡ್ತಿದ್ದಾನಂತೆ, ಯಾಕೆ ಎತ್ತುತ್ತಿಲ್ಲ ನೀನು?
ಯಾಕೆ ತಾನೇ? ಸುಮ್ ಕೂತ್ಕೋ. ಅವನಿಂದ ನನಗೆ ಹಂಗಾಯ್ತು ನೋಡಜ್ಜಿ. ಎಲ್ಲರ ಮುಂದ್ಗಡೆ ಅವಮಾನ ಮಾಡ್ದಾನೆ ಅವ್ನು. ನಾನು ಮಾತಾಡ್ಸೋಕ್ಕಲ್ಲ. ನಾನು ಮದುವೆ ಗಂಟ್ಲೆ ನನಗೆ ಅವ್ನ ಫೋನಲ್ಲಿ ಮಾತಾಡೋದು ಬೇಡ, ಅವ್ನು ಸವಾಸು ಬೇಡ ಅನ್ಸ್ಬಿಟ್ಟದ ನನಗೆ. ನಾನು ಅಷ್ಟು ಬಗೆಯಿಂದ ಹೇಳಿನಿ, ಸುಮ್ಮನಿರು, ಸರಿ ಇಲ್ಲ, ಸುಮ್ಮನೆ ಏನಾರು ತಪ್ಪಕ್ಕೆ ಅರ್ಥ ಮಾಡ್ಕೊತಾರೆ ಅಂತ. ಅಷ್ಟೊಂದು ಹೇಳಿದ್ರು ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ಅವನು, ಇನ್ಯಾರು ಅರ್ಥ ಮಾಡ್ಕೊಂಡಾರಜ್ಜಿ? ಏನು ಗೊತ್ತಾಗಕ್ಕಿಲ್ವ ಅವನಿಗೆ? ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ? ಹ್ಞೂ, ನಿನ್ನ ಕಣ್ಣಾಗೆ ಅಮ್ಮ ಹೆಂಗೆಲ್ಲ ಹೇಳ್ತು ನೋಡು. ಸುಮ್ಮನೆ ಒಂದು ಕಂಬ ಸೇರಿಸಿ ಅಂತದ್ಗೆ ಎಲ್ಲ ಮಾತಾಡೋಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ಬೇಕಜ್ಜಿ? ಇವು ಮಾತಾಡಿರ್ತಾನೆ ಅವ್ರಂಗೆ ಅನ್ನೋದು.
ಆಯಿತು, ಸುಮ್ಮನಿರವ ಈಗ. ಆಯಿತು, ಏನು ಮಾಡೋಕ್ಕಾಗದು ಅದಕ್ಕೆ? ಈಗ ಅದನ್ನೇ ಒಂದು ದೊಡ್ಡವ, ಅದೇನು ಕಡ್ಡಿ ತಗೊಂಡು ಗುಡ್ಡ ಮಾಡ್ಕೊಂಡು ಕುತ್ಕೊಂಡ್ರೆ ಆತದ? ಏನು ಫೋನ್ ಮಾಡಿ ಅಷ್ಟೊಂದು ಬೇಜಾರು ಮಾಡ್ಕೊತ ಕುಂತವನೆ? ಯಾಕೋ ಫೋನ್ ಎತ್ತುತ್ತಿಲ್ಲ ಅಜ್ಜಿ, ಹೋಗು ಮನೆ ತಕ್ಕೆ ಹೋಗಿ ನೋಡೋಗು ಅಂದ್ಬಿಟ್ಟು ಕಳಿಸ್ತಕನವ. ಫೋನ್ ಮಾಡಿ ಎತ್ಬಿಟ್ಟು ಹಿಂಗೆ ಇವ್ನು ಹಿಂಗೆ ಬಿಟ್ಟಿನಿ ಅಂತ ಹೇಳ್ಬೇಕು ತಾನೆ? ನೆನ್ನೆ ಸಂಜೆಯಿಂದನೂ ಫೋನ್ ಮಾಡ್ತಾ ಇದಾರಂತೆ, ಎತ್ತದಂಗೆ ಹಿಂಗೆ ಆಡ್ರ ಆತದ? ಮಾತಾಡೋಗು, ಮಾತಾಡೋರು ಸಾವಿರ ಮಾತಾಡ್ಕೊಳ್ಳಿ. ಈಗ ನಮಗೆ ಗೊತ್ತಿಲ್ವಾ? ಏನು ಬೇರೆವ್ ನಾನು? ಏನು ಗೊತ್ತಿಲ್ದವ್ ನನ್ನ ಚಂಗ್ಲ ಪಂಗ್ಲ ಚಂಗ್ಲು ಕಣವ, ಮಾತಾಡಬೇಡ ಅಂತ ನಾನು ಹೇಳ್ಕೊಡೋನು. ನನ್ನ ಮಗ ಮಾದೇವನು, ಮಾದೇವಪ್ಪನಂಗೆ ಕಣವ ಅವನು, ಮಾದೇವಪ್ಪನಂಗೆ ಗೊತ್ತಾ? ನನ್ನ ಮಗ ತೂಗ್ ಬಿಟ್ಟಂಗ ಅವನೇ. ಹೋಗು, ಏನು ಚಂಗ್ಲು ಪಂಗ್ಲ ಅಲ್ಲ ಕತೆ, ಏನೋ ತಮಾಷೆಗಂಗೆ ಆಡದೆ. ಅದನ್ನೇ ಇವಳು ದೊಡ್ಡದು ಮಾಡವಳೆ. ಅದಕ್ಕೆ ನೀನು ಹಂಗೆ ಆಡಿದ್ರೆ ಅದದ ಮನ್ಸು ಕೆಡ್ಸ್ಕೊಬಿಡ್ತಾನೆ. ಹಂಗೆಲ್ಲ ಇದು ಮಾಡಿಬಿಡ್ದು. ಫೋನ್ ಮಾಡಿ ಮಾತಾಡು. ಇವತ್ತಿನ ಕಾಲದಲ್ಲಿ ಏನು ಮದುವೆಕ್ಕಿಂತ ಮುಂಚೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅಷ್ಟು ಚೆನ್ನಾಗಿ ಮದುವೆ ಆಗಿ ಚೆನ್ನಾಗಿರ್ತಾರೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು ಕಣವ. ನಾನು ಮದುವೆ ಆದಾಗ ನಿಮ್ಮ ಅಪ್ಪ ನಿಮ್ಮ ತಾತನ ಕೊಟ್ಟು ಮಾತನಾಡಿತೀರ ನನಗೆ ಗೊತ್ತಾ? ಮದುವೆ ಆದ್ಮೇಲೆ ಹೊಂದ್ಕೊಳಕ್ಕೆ ಎಷ್ಟು ಕಷ್ಟಪಟ್ಟಿನಿ ಅಂತವ. ಇವತ್ತಿನ ಕಾಲದಲ್ಲಿ ನಿಮ್ಗೇನವ ಆಗ್ಲಾರೆ ನಮ್ಮನ್ನ ಮಕನೇ ತೋರ್ಸಂಗಿತ್ತಿತ್ತಿಲ್ಲ ಅವ್ರನ್ನ, ಆ ಥರ ಇತ್ತು ಆಗ. ಕರ್ನಾರೆ ತಗೊಂಡೋಗಿ ಕರ್ನಾರೆ ಮಾಡ್ಕೊಂಡು ತಗೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟು 15 ದಿವಸ ತಿಂಗ್ಳಾರು ನಿಮ್ಮ ತಾತ ತಿರ್ಗಿ ನೋಡಿತ್ತಿಲ್ಲ ಗೊತ್ತಾ? ಹಂಗೆ ಹಂಗೆ ಚಂದವಾ. ಈಗ ನಿಮ್ಗೇನು ಫೋನು ಪಾನವೇ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಬ್ರು ಒಬ್ರು ಕಷ್ಟ ಸುಖ ಮಾತಾಡ್ಕೊಂಡು ಈಗಲಿಂದನೇ ಹೊಂದಾಣಿಕೆ ಮಾಡ್ಕೊಂಡ್ರೆ ಮುಂದೆ ಚೆನ್ನಾಗಿರೋಕ್ಕಾಗೋದು. ಹೋಗು, ಅದೇನು ದೊಡ್ಡ ತಪ್ಪಲ್ಲ ಫೋನಲ್ಲಿ ಮಾತಾಡೋದು, ಹೋಗಿ ಮಾತಾಡೋಗು ನೀನು.
ಇಲ್ಲ, ಸುಮ್ಮನೆ ರಜ್ಜಿ, ನನಗೆ ಎಷ್ಟು ಬೇಜಾರು ಮಾಡ್ದೆ ಗೊತ್ತಾ? ಎಲ್ಲರ ಮುಂದ್ಗಡೆ ನನಗೊಂಥರ ಅವಮಾನ ಆದಂಗೆ ಆಯಿತು. ನನಗೆ ಅದಕ್ಕೆ ವಿಷಯಕ್ಕೆ ನನಗೆ ಮಾತಾಡೋದು ಬೇಡ ಅನ್ಕೊಟ್ಟೆ ಮದುವೆ ಗಂಟ ಅನ್ಸ್ಬಿಟ್ಟದೆ.
ಆಯಿತು, ಅವನಿಗೂ ಅರ್ಥ ಆಗದೆ. ಇನ್ನು ಅವನು ಅಂತಿದ್ದ ತಪ್ಪಾಯ್ತು ಕಣಜ್ಜಿ, ನಾನುವೇ ಹಂಗೆ ಆಡ್ಬಿಡ್ದಾಗಿತ್ತು ಅಂತ ಅವನು ಬೇಜಾರು ಮಾಡ್ಕತ್ತಿದ್ದ. ಹೋಗು, ಅದನ್ನೇ ದೊಡ್ಡದು ಮಾಡ್ಕೊ ಕೂತ್ಕೊಂಡ್ರೆ ಆತದವ.
ಫೋನ್ ಮಾಡಿ ನೀನು, ಮಾಡೀಗ ಫೋನ್ ನೀನು.
ಹ್ಞೂ ಸರಿ ಆಯಿತು, ನಿನಗೋಸ್ಕರ ಮಾಡ್ತೇನೆ ಅಜ್ಜಿ. ಭಾಳ ಮದುವೆ ಗಂಟ ಅನ್ಕೊಟ್ಟು ಮಾತಾಡೋದೇ ಬೇಡ ಅನ್ಕೊಂಡಿದ್ದೆ.
ಆಯ್ತು ಮಾಡು, ಮಾಡವ, ಮಾತಾಡವ, ಮಾತಾಡು. ಅಯ್ಯೋ, ಹಂಗೆಲ್ಲ ಆಡ್ಬಾರ್ದು, ಬೇಜಾರು ಮಾಡ್ಕೊಂಡಾನೆ, ಮಾತಾಡವ.
ಹ್ಞೂ ಸರಿ ಆಯಿತು, ಮಾತಾಡ್ತೀನಿ ಬಿಡು.
ಮುಂದ್ಗಡೆ ಒಂಚೂರು ಮಾತಾಡು, ನೋಡ್ತೀನಿ ಅದು ಹೆಂಗ್ ಮಾತಾಡಿ.
ಏ ಹೋಗಜ್ಜಿ, ನಾನು ಮಾತಾಡ್ತೀನಿ.
ನಾಚಿಕೆ ನೋಡಿ, ನಾಚಿಕೆ. ಮಾತಾಡು, ಹೋಗ್ಬಿಟ್ಟು ಮಾಡಿಸ್ಬೇಕು ಅಂತ ಅಂದವನೇ. ಮಾತಾಡೀಗ ನೀನು, ಮಾಡೀಗ ಫೋನ. ಮಾಡ್ಬಿಟ್ಟು ಅಲ್ಲೋ ಅಂದ್ಬಿಟ್ಟು ಅವ್ನ ರಾಗ ಕೇಳಿಸ್ಬಿಡು ಸಾಕು ನನಗೆ. ನಾನು ಹೋಯ್ತೀನಿ, ನೀನೇ ಮಾತಾಡ್ಕೊಳ್ಳಿವೆ.
ಹೋಗಿ ನಾನು ಮಾಡ್ತೀನಿ ನಾನು. ಏ ನಮ್ಮ ಅಜ್ಜಿ.
ಹೆಂಗ್ ಮಾತಾಡಿ ನಾನು ನೋಡ್ತೀನಿ, ಮಾಡ್ಲಾ? ಮಾಡೋದು ಹೆಂಗ್ ಮಾತಾಡಿ, ಒಂಚೂರು ಮಾತಾಡು. ಈಗ ಮಾತಾಡ್ಬಿಟ್ಟು ಉಂಡ ತಿಂದಾದ ಕೇಳು, ನಾನು ಹೋಯ್ತೀನಿ.
ನೀವೇ ಮಾಡ್ಕೊಡಿ.
ಹ್ಞೂ ಆಯ್ತು, ಕೊಟ್ಟಂತ ಆಡು. ಹಾಂ, ಹಲೋ ಹಲೋ ಮಗ.
ಹಲೋ, ಹೇಳಿ ಅಜ್ಜಿ.
ಕೊಡ್ತೀನಿ ನೋಡಪ್ಪ ನಿಮ್ಮ ಹೆಂಡ್ರ ಕೈಲಿ ಫೋನ.
ಹಾಂ ಹಾಂ, ಕೊಡ್ತೀರಾ? ಕೊಡಿ ಕೊಡಿ.
ಹಲೋ.
ಏನು ಚಿನ್ನು, ಏನಕ್ಕೆ ಫೋನ್ ಎತ್ತುತ್ತಾ ಇಲ್ಲ ನೀನು? ಏ, ಏನು ನಾನು ಸೈಕ್ ಮಾಡಬೇಕು ಅಂದ್ಕೊಂಡಿದ್ಯಾ ನೀನು?
ಏನು ಸೈಕ್ ಮಾಡೋರು ನಿಮ್ಮನ್ನ? ನಾನು ನಿಜ ಪ್ರಾಮಿಸ್, ನಾನು ಫೋನೇ ಎತ್ತಬಾರ್ದು ಅನ್ಕೊಂಡಿದ್ದೆ. ಅಜ್ಜಿಗೆ ಬೇರೆ ರೆಕಮೆಂಡ್ ಮಾಡಿಸ್ತೀಯ ಅಜ್ಜಿ ಕೈಲಿ.
ಏ ಹೋಗೆ ಚಿನ್ನು, ನಿಜವಾಗ್ಲೂ ತುಂಬ ಬೇಜಾರು ಮಾಡ್ತೀಯಾ. ಅವರೆಲ್ಲ ಮಾತಾಡ್ತಾರೆ ಅಂದ್ಬಿಟ್ಟು ಅದಕ್ಕೆಲ್ಲ ನಾವು ತಲೆಗೆಡ್ಸ್ಕೊಳಕ್ಕಾಗುತ್ತೇನೆ? ಏನು ಚಿನ್ನು ಹಿಂಗಾಡ್ತೀಯ ನೀನು?
ನನ್ಗೆ ಅವೆಲ್ಲ ಬೇಡ ಕಣಪ್ಪ. ನಾನು ಇಲ್ಲಿ ಗಂಟನೂ ಒಬ್ಬರ ಕೈಲಿ ಒಂದು ಮಾತಾಡ್ಸ್ಕೊಂಡಿಲ್ಲ, ಮುಂದಕ್ಕಾದ್ರೂ ಅಷ್ಟೇ. ನಾನು ನನ್ಗಂಗೆಲ್ಲ ಇಷ್ಟ ಆಯ್ಕಿಲ್ಲ ನನಗೆ.
ಸರಿ ಸರಿ, ಓಕೆ ಓಕೆ, ಸಾರಿ ಆಯಿತಾ. ಇನ್ನೊಂದು ಸಲ ಥರ ಎಲ್ಲ ಇರಲ್ಲ, ಓಕೆ? ನಿಮ್ಮ ಮನೆಗೆ ಮದುವೆ ಗಂಟ ಬರಲ್ಲ, ಫೋನಲ್ಲಂತೂ ಮಾತಾಡು, ಓಕೆ?
ಸರಿ ಸರಿ ಆಯ್ತು ಕಣಪ್ಪ, ಅಷ್ಟು ಮಾಡು. ನಮ್ಮ ಮನೆಗೆ ಬರೋದು ಬೇಡ ನೀನು.
ಓಹೋ, ಹೆಂಗಂತಳ್ ನೋಡವ. ನನ್ನ ಮೊಮ್ಮಗನ ಮನೆಗೆ ಬರ್ಬೇಡ ಅಂದ್ಯ ನೀನು? ನಮ್ಮನ್ನ ನೋಡಕ್ ಬರ್ಬೇಡದರ ತಾತ ಅಜ್ಜಿಯ ಚಂದಾಗಂತ ಇದೀನಿ ನೀನುವೇ.
ಹಾಂ, ಬರೋದೇ ಬೇಡ ಸುಮ್ಮನಿರಜ್ಜಿ, ಬರೋದೇ ಬೇಡ ಮದುವೆ ಗಂಟ.
ಒಳ್ಳೆ ಇದಕ್ಕಂತೆ ಬಿಡವತ್ತಗೆ.
ಮತ್ತೆ ಇನ್ನೇನು?
ಏ, ಇನ್ನೇನಿಲ್ಲ, ಅಜ್ಜಿ ಮುಂದೆನೇ ಮಾತಾಡ್ತಾ ಇದೀಯ ನೀನು, ಬಾರೆ ಈ ಕಡೆ.
ಏನು ಮಾತಾಡೋರು? ಇನ್ನೇನು?
ಏನೂ ಇಲ್ಲ.
ಮತ್ತೆ ಇನ್ನೇನು ಸಮಾಚಾರ?
ಹಾಂ, ಏನೂ ಇಲ್ಲ. ನಿಂದೇನು ಸಮಾಚಾರ?
ಹಾಂ, ಏನೂ ಇಲ್ಲ.
ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನೂ ಇಲ್ಲ.
ಅಲ್ಲ, ಏನು ಅನ್ನೋದು ಏನು ಸಹ ಏನೂ ಇಲ್ಲ ಸಮಾಚಾರ ಅನ್ನೋದು, ತಿರ್ಗಾ ಏನು ಅನ್ನೋದು. ಇವು ಒಳ್ಳೆ ಚೆನ್ನಾಗಿ ಮಾತಾಡ್ತವೆ ಕಂದ್ಬಿಡತ್ತಾಗೆ. ಏನಾರೇ ಆಗಲಿ, ಹೆಂಗ ಮಾತಾಡ್ಕೊಂಡ್ವಲ್ಲ ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.